Sankshipta Shri Shivapurana Shri Kotirudrasamhite. Mallikarjuna ಮತ್ತು ಮಹಾಕಾಲವೆಂಬ ಜ್ಯೋತಿರ್ಲಿಂಗದ ಪ್ರಾದುರ್ಭಾವದ ಕಥೆ ಹಾಗೂ ಅವುಗಳ ಮಹಿಮೆ. ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ಈಗ ನಾನು ಮಲ್ಲಿಕಾರ್ಜುನನ ಪ್ರಾದುರ್ಭಾವದ ಪ್ರಸಂಗವನ್ನು ತಿಳಿಸುವೆನು. ಇದನ್ನು ಕೇಳಿದ ಬುದ್ಧಿವಂತನು ಎಲ್ಲ ಪಾಪಗಳಿಂದ ಮುಕ್ತನಾಗಿ ಹೋಗುತ್ತಾನೆ. ಮಹಾಬಲಶಾಲಿ ತಾರಕಶತ್ರು ಶಿವೆಯ ಪುತ್ರ ಕುಮಾರ ಕಾರ್ತಿಕೇಯನು ಇಡೀ ಪೃಥ್ವಿಯನ್ನು ಪ್ರದಕ್ಷಿಣೆ ಮಾಡಿ ಪುನಃ ಕೈಲಾಸಕ್ಕೆ ಬಂದು ಗಣಪತಿಯ ವಿವಾಹದ ಮಾತನ್ನು ಕೇಳಿ ಕ್ರೌಂಚ ಪರ್ವತಕ್ಕೆ ಹೊರಟು ಹೋದನು. ಶಿವ ಪಾರ್ವತಿಯರು ಅಲ್ಲಿಗೆ ಹೋಗಿ ಒತ್ತಾಯಿಸಿದರೂ ಮರಳದೆ ಅಲ್ಲಿಂದಲೂ ಹನ್ನೆರಡು ಗಾವುದ ದೂರಕ್ಕೆ ಹೋದಾಗ ಶಿವ ಪಾರ್ವತಿಯರು ಜ್ಯೋತಿರ್ಮಯ ಸ್ವರೂಪದಿಂದ ಅಲ್ಲಿ ಪ್ರತಿಷ್ಠಿತರಾದರು. ಅವರಿಬ್ಬರೂ ಪುತ್ರ ಸ್ನೇಹದಿಂದ ಆತುರರಾಗಿ ಪರ್ವ ದಿನಗಳಲ್ಲಿ ತನ್ನ ಪುತ್ರಕುಮಾರನನ್ನು ನೋಡಲಿಕ್ಕಾಗಿ ಅವನ ಬಳಿಗೆ ಹೋಗುತ್ತಾ ಇರುತ್ತಾರೆ. ಅಮಾವಾಸ್ಯೆಯ ದಿನ ಸಾಕ್ಷಾತ್ ಭಗವಾನ್ ಶಂಕರನು ಅಲ್ಲಿಗೆ ಹೋಗುವನು ಮತ್ತು ಪೌರ್ಣಿಮೆಯಂದು ಪಾರ್ವತಿಯು ನಿಶ್ಚಯವಾಗಿ ಅಲ್ಲಿಗೆ ಪದಾರ್ಪಣೆ ಮಾಡುವಳು. ಅಂದಿನಿಂದ ಭಗವಾನ್ ಶಿವನ ಮಲ್ಲಿಕಾರ್ಜುನವೆಂಬ ಒಂದು ಲಿಂಗವು ಮೂರು ಲೋಕಗಳಲ್ಲಿಯೂ ಪ್ರಸಿದ್ಧವಾಯಿತು. ಅದರಲ್ಲಿ ಪಾರ್ವತಿ ಮತ್ತು ಶಿವ ಇವರಿಬ್ಬರ ಜ್ಯೋತಿಗಳೂ ಪ್ರತಿಷ್ಠಿತವಾಗಿವೆ. ಮಲ್ಲಿಕಾ ಇದರ ಅರ್ಥ ಪಾರ್ವತಿ ಹಾಗೂ ಅರ್ಜುನ ಶಬ್ದವು ಶಿವನ ವಾಚಕವಾಗಿದೆ. ಆ ಲಿಂಗವನ್ನು ದರ್ಶಿಸುವವನು ಸಮಸ್ತ ಪಾಪಗಳಿಂದ ಮುಕ್ತನಾಗುತ್ತಾನೆ ಹಾಗೂ ಎಲ್ಲ ಅಭೀಷ್ಟಗಳನ್ನು ಪಡೆದುಕೊಳ್ಳುವನು. ಇದರಲ್ಲಿ ಸಂಶಯವೇ ಇಲ್ಲ. ಈ ಪ್ರಕಾರ ಮಲ್ಲಿಕಾರ್ಜುನ ಎಂಬ ಎರಡನೆಯ ಜ್ಯೋತಿರ್ಲಿಂಗದ ವರ್ಣನೆ ಮಾಡಲಾಯಿತು. ಅದು ದರ್ಶನ ಮಾತ್ರದಿಂದಲೇ ಜನರಿಗೆ ಎಲ್ಲ ರೀತಿಯ ಸುಖಗಳನ್ನು ಕೊಡುವುದು ಎಂದು ಹೇಳಲಾಗಿದೆ. ಋಷಿಗಳು ಕೇಳಿದರು, ಪ್ರಭೋ, ಈಗ ತಾವು ವಿಶೇಷ ಕೃಪೆ ಮಾಡಿ ಮೂರನೆಯ ಜ್ಯೋತಿರ್ಲಿಂಗವನ್ನು ವರ್ಣಿಸಿರಿ. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ನಾನು ಧನ್ಯನಾಗಿದ್ದೇನೆ, ಕೃತಕೃತ್ಯನಾಗಿದ್ದೇನೆ. ಪುಣ್ಯಾತ್ಮರಾದ ನಿಮ್ಮ ಸಂಘವು ನನಗೆ ದೊರೆಯಿತು. ಸಾಧು ಪುರುಷರ ಸಂಘವೇ ನಿಶ್ಚಯವಾಗಿ ಧನ್ಯವಾಗಿದೆ. ಆದ್ದರಿಂದ ನಾನು ನನ್ನ ಸೌಭಾಗ್ಯವೆಂದು ತಿಳಿದುಕೊಂಡು ಪಾಪನಾಶನವಾದ ಪರಮ ಪಾವನ ದಿವ್ಯ ಕಥೆಯನ್ನು ವರ್ಣಿಸುವೆನು. ನೀವು ಆದರದಿಂದ ಕೇಳಿರಿ. ಅವಂತಿ ಎಂಬ ಪ್ರಸಿದ್ಧ ಒಂದು ನಗರವಿತ್ತು. ಅದು ಸಮಸ್ತ ದೇಹಧಾರಿಗಳಿಗೆ ಮೋಕ್ಷವನ್ನು ಕರುಣಿಸುವಂತಹುದು. ಅದು ಭಗವಾನ್ ಶಿವನಿಗೆ ಬಹಳ ಪ್ರಿಯವಾಗಿದ್ದು ಪರಮ ಪುಣ್ಯಮಯ ಮತ್ತು ಲೋಕಪಾವನವಾಗಿದೆ. ಆ ಅವಂತಿಯಲ್ಲಿ ಒಬ್ಬ ಶ್ರೇಷ್ಠ ಬ್ರಾಹ್ಮಣನಿದ್ದನು. ಅವನು ಶುಭ ಕರ್ಮ ಪರಾಯಣ, ವೇದಗಳ ಸ್ವಾಧ್ಯಾಯದಲ್ಲಿ ಮುಳುಗಿದ್ದು ವೈದಿಕ ಕರ್ಮಗಳಲ್ಲಿ ಸದಾ ತತ್ಪರನಾಗಿದ್ದನು. ಅವನು ಮನೆಯಲ್ಲಿ ಪ್ರತಿ ದಿನವೂ ಅಗ್ನಿಹೋತ್ರವನ್ನು ಮಾಡುತ್ತಾ ಶಿವನ ಪೂಜೆಯಲ್ಲಿ ಸದಾ ತತ್ಪರನಾಗಿರುತ್ತಿದ್ದನು. ಆ ಬ್ರಾಹ್ಮಣನು ಪ್ರತಿ ದಿನವೂ ಪಾರ್ಥಿವಲಿಂಗವನ್ನು ರಚಿಸಿ ಅದನ್ನು ಪೂಜಿಸುತ್ತಿದ್ದನು. ವೇದಪ್ರಿಯನೆಂಬ ಆ ಬ್ರಾಹ್ಮಣನು ಸಮ್ಯಕ್ ಜ್ಞಾನಾರ್ಜನೆಯಲ್ಲಿ ತೊಡಗಿದ್ದನು. ಅದರಿಂದ ಅವನು ಸಮಸ್ತ ಕರ್ಮಗಳ ಫಲವನ್ನು ಪಡೆದು ಸಂತರಿಗೆ ಸುಲಭವಾದ ಸದ್ಗತಿಯನ್ನು ಹೊಂದಿದ್ದನು. ಅವನಿಗೆ ಶಿವಪೂಜಾ ಪರಾಯಣ ನಾಲ್ವರು ತೇಜಸ್ವಿ ಪುತ್ರರಿದ್ದರು. ಅವರೆಲ್ಲರೂ ತಂದೆ ತಾಯಿಯರಂತೆ ಸದ್ಗುಣಿಗಳಾಗಿದ್ದರು.
ದೇವಪ್ರಿಯ, ಪ್ರಿಯಮೇಧ, ಸುಕೃತ ಮತ್ತು ಸುವ್ರತ ಎಂದು ಅವರ ಹೆಸರುಗಳಾಗಿದ್ದವು. ಅವರ ಸುಖದಾಯಕ ಗುಣಗಳು ಸದಾ ಬೆಳೆಯುತ್ತಲೇ ಇತ್ತು. ಅವರಿಂದಾಗಿ ಅವಂತಿ ನಗರವು ಬ್ರಹ್ಮ ತೇಜದಿಂದ ಪರಿಪೂರ್ಣವಾಗಿತ್ತು. ಅದೇ ಸಮಯದಲ್ಲಿ ರತ್ನಮಾಲಾ ಪರ್ವತದಲ್ಲಿ ದೂಷಣನೆಂಬ ಒಬ್ಬ ಧರ್ಮದ್ವೇಷಿ ಅಸುರನು ಬ್ರಹ್ಮನಿಂದ ವರವನ್ನು ಪಡೆದು ವೇದ, ಧರ್ಮ ಹಾಗೂ ಧರ್ಮಾತ್ಮರ ಮೇಲೆ ಆಕ್ರಮಣ ಮಾಡಿದನು. ಕೊನೆಗೆ ಅವನು ಸೈನ್ಯದೊಂದಿಗೆ ಅವಂತಿಯ ಬ್ರಾಹ್ಮಣರ ಮೇಲೆಯೂ ಆಕ್ರಮಣ ಮಾಡಿದನು. ಅವನ ಅಪ್ಪಣೆಯಂತೆ ನಾಲ್ವರು ಭಯಾನಕ ದೈತ್ಯರು ನಾಲ್ಕು ದಿಕ್ಕುಗಳಲ್ಲಿ ಪ್ರಳಯಾಗ್ನಿಯಂತೆ ಪ್ರಕಟರಾದರು. ಆದರೆ ಶಿವವಿಶ್ವಾಸಿ ಬ್ರಾಹ್ಮಣರು ಅದರಿಂದ ಹೆದರಲಿಲ್ಲ. ನಗರದ ಉಳಿದ ಬ್ರಾಹ್ಮಣರು ಬಹಳ ಗಾಬರಿಗೊಂಡಾಗ ಅವರು ಬ್ರಾಹ್ಮಣರಿಗೆ ಆಶ್ವಾಸನೆಯನ್ನು ಕೊಡುತ್ತಾ, ನೀವೆಲ್ಲರೂ ಭಕ್ತವತ್ಸಲ ಭಗವಾನ್ ಶಿವನ ಮೇಲೆ ಭರವಸೆ ನೀಡಿರಿ ಎಂದು ಹೇಳುತ್ತಾ ಶಿವಲಿಂಗದ ಪೂಜೆಯನ್ನು ಮಾಡಿ ಭಗವಾನ್ ಶಿವನನ್ನು ಧ್ಯಾನಿಸತೊಡಗಿದರು. ಅಷ್ಟರಲ್ಲಿ ಸೈನ್ಯ ಸಹಿತ ದೂಷಣನು ಬಂದು ಆ ಬ್ರಾಹ್ಮಣರನ್ನು ನೋಡಿ, ಇವರನ್ನು ಬಂಧಿಸಿರಿ, ಕೊಂದು ಬಿಡಿರಿ ಎಂದು ಬೊಬ್ಬಿರಿದನು. ವೇದಪ್ರಿಯನ ಪುತ್ರರಿಗೆ ಆಗ ಆ ದೈತ್ಯನ ಮಾತು ಕೇಳಿಸಲೇ ಇಲ್ಲ. ಏಕೆಂದರೆ ಅವರು ಭಗವಾನ್ ಶಂಭುವಿನ ಧ್ಯಾನ ಮಾರ್ಗದಲ್ಲಿ ಸ್ಥಿತರಾಗಿದ್ದರು. ಆ ದುಷ್ಟಾತ್ಮ ದೈತ್ಯನು ಆ ಬ್ರಾಹ್ಮಣರನ್ನು ಇನ್ನೇನು ಕೊಲ್ಲಬೇಕೆಂದು ಬಯಸಿದಾಗಲೇ ಅವರಿಂದ ಪೂಜಿತವಾದ ಪಾರ್ಥಿವ ಶಿವಲಿಂಗದ ಸ್ಥಾನದಲ್ಲಿ ದೊಡ್ಡ ಶಬ್ದದೊಂದಿಗೆ ಒಂದು ಹೊಂಡ ಪ್ರಕಟವಾಯಿತು. ಆ ಹೊಂಡದಿಂದ ಆಗಲೇ ವಿಕಟ ರೂಪಧಾರಿ ಮಹಾಕಾಲನೆಂದು ಪ್ರಖ್ಯಾತನಾದ ಭಗವಾನ್ ಶಿವನು ಪ್ರಕಟನಾದನು. ಅವನು ದುಷ್ಟರ ವಿನಾಶಕ ಹಾಗೂ ಸತ್ಪುರುಷರ ಆಶ್ರಯದಾತನಾಗಿರುವನು. ಅವನು ಆ ದೈತ್ಯರಿಗೆ ಹೇಳಿದನು, ಎಲೈ ಖಳರೇ, ನಾನು ನಿಮ್ಮಂತಹ ದುಷ್ಟರಿಗೆ ಮಹಾಕಾಲ ಪ್ರಕಟನಾಗಿರುವೆನು. ನೀವು ಈ ಬ್ರಾಹ್ಮಣರ ಬಳಿಯಿಂದ ದೂರ ಓಡಿ ಹೋಗಿ. ಹೀಗೆ ಹೇಳಿ ಮಹಾಕಾಲ ಶಂಕರನು ಸೈನ್ಯ ಸಹಿತ ದೂಷಣನನ್ನು ತನ್ನ ಹುಂಕಾರ ಮಾತ್ರದಿಂದ ಕೂಡಲೇ ಭಸ್ಮ ಮಾಡಿಬಿಟ್ಟನು. ಕೆಲವು ಸೇನೆಯನ್ನು ಅವನು ಕೊಂದು ಹಾಕಿದನು, ಕೆಲವು ಓಡಿಹೋಯಿತು. ಪರಮಾತ್ಮ ಶಿವನು ದೂಷಣನನ್ನು ವಧಿಸಿಬಿಟ್ಟನು. ಸೂರ್ಯನನ್ನು ನೋಡಿದ ಅಂಧಕಾರವೆಲ್ಲ ನಾಶವಾಗುವಂತೆಯೇ ಭಗವಾನ್ ಶಿವನನ್ನು ನೋಡಿ ಅವನ ಎಲ್ಲ ಸೈನ್ಯವೂ ಅದೃಶ್ಯವಾಯಿತು. ದೇವತೆಗಳ ದುಂದುಭಿಗಳು ಮೊಳಗಿದವು ಮತ್ತು ಆಕಾಶದಿಂದ ಪುಷ್ಪವೃಷ್ಟಿಯಾಯಿತು. ಆ ಬ್ರಾಹ್ಮಣರಿಗೆ ಆಶ್ವಾಸನೆಯನ್ನು ಕೊಟ್ಟು ಸುಪ್ರಸನ್ನನಾದ ಸಾಕ್ಷಾತ್ ಮಹಾಕಾಲ ಮಹೇಶ್ವರ ಶಿವನು ಅವರಲ್ಲಿ, ನೀವು ವರವನ್ನು ಕೇಳಿರಿ ಎಂದು ಹೇಳಿದನು. ಅವನ ಮಾತನ್ನು ಕೇಳಿ ಆ ಎಲ್ಲ ಬ್ರಾಹ್ಮಣರು ಕೈ ಮುಗಿದು ಭಕ್ತಿಭಾವದಿಂದ ನಮಸ್ಕರಿಸಿ ನತಮಸ್ತಕರಾಗಿ ವಿನಂತಿಸಿಕೊಂಡರು. ಬ್ರಾಹ್ಮಣರು ಹೇಳಿದರು, ಮಹಾಕಾಲ ಮಹಾದೇವನೇ, ದುಷ್ಟರನ್ನು ದಂಡಿಸುವ ಪ್ರಭುವೇ ಶಂಭೋ, ನೀನು ನಮ್ಮನ್ನು ಸಂಸಾರ ಸಾಗರದಿಂದ ಬಿಡುಗಡೆಗೊಳಿಸು. ಶಿವನೇ, ನೀನು ಸಾಧಾರಣ ಜನರ ರಕ್ಷಣೆಗಾಗಿ ಸದಾ ಇಲ್ಲೇ ನೆಲೆಸು. ಪ್ರಭೋ ಶಂಭೋ, ನಿನ್ನನ್ನು ದರ್ಶಿಸುವ ಮನುಷ್ಯರನ್ನು ನೀನು ಸದಾಕಾಲ ಉದ್ಧಾರ ಮಾಡುತ್ತಿರು. ಸೂತ ಪುರಾಣಿಕರು ಹೇಳುತ್ತಾರೆ, ಮಹರ್ಷಿಗಳೇ, ಅವರು ಹೀಗೆ ಹೇಳಿದಾಗ ಅವರಿಗೆ ಸದ್ಗತಿಯನ್ನು ಕೊಟ್ಟು ಭಗವಾನ್ ಶಿವನು ತನ್ನ ಭಕ್ತರ ರಕ್ಷಣೆಗಾಗಿ ಆ ಪರಮ ಸುಂದರ ಹೊಂಡದಲ್ಲಿ ಸ್ಥಿತನಾದನು. ಆ ಬ್ರಾಹ್ಮಣರು ಮೋಕ್ಷವನ್ನು ಪಡೆದರು.
ಮತ್ತು ಅಲ್ಲಿನ ನಾಲ್ಕು ಕಡೆ ಒಂದೊಂದು ಗಾವುದ ಭೂಮಿಯು ಲಿಂಗರೂಪಿ ಭಗವಾನ್ ಶಿವನ ಸ್ಥಳವಾಗಿ ಮಾರ್ಪಟ್ಟಿತು. ಆ ಶಿವನು ಭೂತಲದಲ್ಲಿ ಮಹಾಕಾಲೇಶ್ವರ ಎಂಬ ಹೆಸರಿನಿಂದ ವಿಖ್ಯಾತನಾದನು. ಬ್ರಾಹ್ಮಣರೇ, ಅವನನ್ನು ದರ್ಶನ ಮಾಡುವುದರಿಂದ ಸ್ವಪ್ನದಲ್ಲಿಯೂ ಯಾರೂ ದುಃಖಿತನಾಗುವುದಿಲ್ಲ. ಯಾವ ಯಾವ ಕಾಮನೆಗಳಿಂದ ಆ ಲಿಂಗದ ಉಪಾಸನೆ ಮಾಡುವರೋ ಅವರಿಗೆ ತಮ್ಮ ಮನೋರಥಗಳು ಪ್ರಾಪ್ತವಾಗುತ್ತವೆ ಹಾಗೂ ಪರಲೋಕದಲ್ಲಿ ಮೋಕ್ಷವೂ ಸಿಗುವುದು. ಮಹಾಕಾಲನ ಮಹಾತ್ಮ್ಯದ ಪ್ರಸಂಗದಲ್ಲಿ ಶಿವಭಕ್ತ ಚಂದ್ರಸೇನ ರಾಜ ಹಾಗೂ ಗೋಪ ಬಾಲಕ ಶ್ರೀಕರನ ಕಥೆ. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರಿರ, ಭಕ್ತರನ್ನು ರಕ್ಷಿಸುವ ಮಹಾಕಾಲನೆಂಬ ಜ್ಯೋತಿರ್ಲಿಂಗದ ಮಹಾತ್ಮ್ಯವು ಭಕ್ತಿ ಭಾವವನ್ನು ಹೆಚ್ಚಿಸುವುದಾಗಿದೆ. ಅದನ್ನು ಆದರದಿಂದ ಕೇಳಿರಿ. ಉಜ್ಜಯಿನಿಯಲ್ಲಿ ಚಂದ್ರಸೇನ ಎಂಬ ಓರ್ವ ಮಹಾರಾಜನಿದ್ದನು. ಅವನು ಸಂಪೂರ್ಣ ಶಾಸ್ತ್ರಗಳ ತತ್ವಜ್ಞನೂ ಶಿವಭಕ್ತನೂ ಜಿತೇಂದ್ರಿಯನೂ ಆಗಿದ್ದನು. ಶಿವನ ಪಾರ್ಶ್ವದರಲ್ಲಿ ಪ್ರಧಾನ ಹಾಗೂ ಸರ್ವಲೋಕವಂದಿತ ಮಣಿಭದ್ರನು ಚಂದ್ರಸೇನ ರಾಜನ ಸ್ನೇಹಿತನಾಗಿದ್ದನು. ಒಮ್ಮೆ ಅವನು ರಾಜನ ಮೇಲೆ ಪ್ರಸನ್ನನಾಗಿ ರಾಜನಿಗೆ ಚಿಂತಾಮಣಿ ಎಂಬ ಮಹಾಮಣಿಯನ್ನು ಕರುಣಿಸಿದನು. ಅದು ಕೌಸ್ತುಭಮಣಿ ಹಾಗೂ ಸೂರ್ಯನಂತೆ ದೇದೀಪ್ಯಮಾನವಾಗಿತ್ತು. ಅದನ್ನು ನೋಡುವುದರಿಂದ, ಕೇಳುವುದರಿಂದ, ಧ್ಯಾನ ಮಾಡುವುದರಿಂದ ಮನುಷ್ಯನಿಗೆ ನಿಶ್ಚಯವಾಗಿ ಮಂಗಲವು ಉಂಟಾಗುತ್ತಿತ್ತು. ಭಗವಾನ್ ಶಿವನ ಆಶ್ರಿತನಾದ ಚಂದ್ರಸೇನ ರಾಜನು ಆ ಚಿಂತಾಮಣಿಯನ್ನು ಕೊರಳಲ್ಲಿ ಧರಿಸಿ ಸಿಂಹಾಸನದಲ್ಲಿ ಕುಳಿತಿದ್ದಾಗ ದೇವತೆಗಳಲ್ಲಿ ಸೂರ್ಯನಾರಾಯಣನಂತೆ ಶೋಭಿಸುತ್ತಿದ್ದನು. ನೃಪಶ್ರೇಷ್ಠ ಚಂದ್ರಸೇನನ ಕೊರಳಲ್ಲಿ ಚಿಂತಾಮಣಿಯು ಶೋಭಿಸುತ್ತಿದೆ ಎಂಬುದನ್ನು ಕೇಳಿದ ಸಮಸ್ತ ರಾಜರ ಮನಸ್ಸಿನಲ್ಲಿ ಆ ಮಣಿಯ ಕುರಿತು ಲೋಭವು ಉಂಟಾಗಿ ಕ್ಷುಬ್ಧರಾಗುತ್ತಿದ್ದರು. ಅನಂತರ ಆ ಎಲ್ಲ ರಾಜರು ಚತುರಂಗ ಸೈನ್ಯದೊಂದಿಗೆ ಬಂದು ಚಂದ್ರಸೇನನನ್ನು ಗೆಲ್ಲಲು ಮುಂದಾದರು. ಅವರೆಲ್ಲರೂ ಒಟ್ಟಿಗೆ ಸೇರಿದ್ದರು ಹಾಗೂ ಅವರೊಂದಿಗೆ ಬಹಳ ಸೈನಿಕರಿದ್ದರು. ಅವರು ಪರಸ್ಪರ ಸಂಕೇತ ಮತ್ತು ಸಲಹೆಯಂತೆ ಆಕ್ರಮಣ ಮಾಡಿ ಉಜ್ಜಯಿನಿಯ ನಾಲ್ಕೂ ಬಾಗಿಲುಗಳನ್ನು ಮುತ್ತಿದರು. ತನ್ನ ಸಂಪೂರ್ಣ ಪುರವನ್ನು ರಾಜರು ಆಕ್ರಮಿಸಿರುವುದನ್ನು ನೋಡಿದ ಚಂದ್ರಸೇನ ರಾಜನು ಭಗವಾನ್ ಮಹಾಕಾಲೇಶ್ವರನಿಗೆ ಶರಣಾದನು ಮತ್ತು ಸಂದೇಹರಹಿತವಾದ ಮನಸ್ಸಿನಲ್ಲಿ ದೃಢ ನಿಶ್ಚಯ ಮಾಡಿ ಉಪವಾಸಪೂರ್ವಕ ಹಗಲು ರಾತ್ರಿ ಅನನ್ಯ ಭಾವದಿಂದ ಮಹಾಕಾಲನ ಆರಾಧನೆಯನ್ನು ಮಾಡತೊಡಗಿದನು. ಅದೇ ಸಮಯದಲ್ಲಿ ಆ ಶ್ರೇಷ್ಠ ನಗರದಲ್ಲಿ ಓರ್ವ ಗೊಲ್ಲತಿಯು ಇರುತ್ತಿದ್ದಳು. ಆಕೆಗೆ ಒಬ್ಬನೇ ಮಗನಿದ್ದು ವಿಧವೆಯಾದ ಅವಳು ಉಜ್ಜಯಿನಿಯಲ್ಲಿ ಬಹಳ ದಿನಗಳಿಂದ ವಾಸಿಸುತ್ತಿದ್ದಳು. ಅವಳು ತನ್ನ ಐದು ವರ್ಷದ ಬಾಲಕನನ್ನು ಕರೆದುಕೊಂಡು ಮಹಾಕಾಲನ ಮಂದಿರಕ್ಕೆ ಹೋದಳು ಮತ್ತು ಚಂದ್ರಸೇನ ರಾಜನು ಮಾಡಿದ ಮಹಾಕಾಲನ ಪೂಜೆಯನ್ನು ಆದರದಿಂದ ನೋಡಿದಳು. ರಾಜನ ಶಿವಪೂಜೆಯು ಆ ಆಶ್ಚರ್ಯಮಯ ಉತ್ಸವವನ್ನು ನೋಡಿ ಅವಳು ಭಗವಂತನಿಗೆ ನಮಸ್ಕಾರ ಮಾಡಿ ತನ್ನ ವಸತಿಗೆ ಮರಳಿದಳು.
ಗೊಲ್ಲತಿಯ ಆ ಬಾಲಕನೂ ಕೂಡ ಆ ಎಲ್ಲ ಪೂಜೆಯನ್ನು ನೋಡಿದ್ದನು. ಆದ್ದರಿಂದ ಮನೆಗೆ ಬಂದು ಅವನು ಕುತೂಹಲದಿಂದ ಶಿವನ ಪೂಜೆಯನ್ನು ಮಾಡಲು ಯೋಚಿಸಿದನು. ಒಂದು ಸುಂದರವಾದ ಕಲ್ಲನ್ನು ತಂದು ಅದನ್ನು ತನ್ನ ಗುಡಿಸಲಿನ ಏಕಾಂತ ಸ್ಥಾನದಲ್ಲಿ ಇಟ್ಟು ಅದನ್ನು ಶಿವಲಿಂಗವೆಂದು ತಿಳಿದನು. ಮತ್ತೆ ಅವನು ಭಕ್ತಿಯಿಂದ ನಕಲಿ ಗಂಧ, ಅಲಂಕಾರ, ವಸ್ತ್ರ, ಧೂಪ, ದೀಪ, ಅಕ್ಷತೆ ಮೊದಲಾದ ದ್ರವ್ಯಗಳನ್ನು ಒಟ್ಟುಗೂಡಿಸಿ ಅವುಗಳಿಂದ ಪೂಜೆಯನ್ನು ಮಾಡಿ ಮನಸ್ಸಿನಲ್ಲಿ ದಿವ್ಯ ನೈವೇದ್ಯವನ್ನು ಕಲ್ಪಿಸಿ ಅರ್ಪಿಸಿದನು. ಸುಂದರ ಸುಂದರ ಎಲೆ ಹೂವುಗಳಿಂದ ಪದೇ ಪದೇ ಪೂಜೆ ಮಾಡುತ್ತಾ ಬಗೆ ಬಗೆಯ ನೃತ್ಯವನ್ನು ಮಾಡಿದನು ಹಾಗೂ ಪದೇ ಪದೇ ಭಗವಂತನ ಚರಣಗಳಲ್ಲಿ ತಲೆಬಾಗಿದನು. ಆಗ ಗೊಲ್ಲತಿಯು ಭಗವಾನ್ ಶಿವನಲ್ಲಿ ಆಸಕ್ತ ಚಿತ್ತನಾದ ತನ್ನ ಮಗನನ್ನು ತುಂಬಾ ಪ್ರೇಮದಿಂದ ಊಟಕ್ಕಾಗಿ ಕರೆದಳು. ಆದರೆ ಅವನ ಮನಸ್ಸು ಭಗವಾನ್ ಶಿವನ ಪೂಜೆಯಲ್ಲಿ ತೊಡಗಿತ್ತು. ಆದ್ದರಿಂದ ಮತ್ತೆ ಮತ್ತೆ ಕರೆದರೂ ಆ ಬಾಲಕನಿಗೆ ಊಟ ಮಾಡುವ ಇಚ್ಛೆಯುಂಟಾಗಲಿಲ್ಲ. ಆಗ ಅವನ ತಾಯಿಯು ಸ್ವತಃ ಅವನ ಬಳಿಗೆ ಬಂದು ಶಿವನ ಮುಂದೆ ಕಂಗಳನ್ನು ಮುಚ್ಚಿ ಧ್ಯಾನಿಸುತ್ತಾ ಕುಳಿತಿರುವುದನ್ನು ನೋಡಿ ಅವನ ಕೈ ಹಿಡಿದು ಎಬ್ಬಿಸತೊಡಗಿದಳು. ಇಷ್ಟರಿಂದಲೂ ಅವನು ಏಳದಿದ್ದಾಗ ಆಕೆಯು ಸಿಟ್ಟಿನಿಂದ ಅವನನ್ನು ತುಂಬಾ ಹೊಡೆದಳು. ಹೊಡೆಯುತ್ತಾ ಎಳೆಯುತ್ತಾ ಇರುವಾಗಲೂ ಆಕೆಯ ಪುತ್ರನು ಬಾರದಿದ್ದಾಗ ಅವಳು ಆ ಶಿವಲಿಂಗವನ್ನು ಎತ್ತಿ ದೂರಕ್ಕೆ ಎಸೆದು ಬಿಟ್ಟಳು ಹಾಗೂ ಅವನಿಗೆ ಏರಿಸಿದ ಎಲ್ಲಾ ಪೂಜಾ ಸಾಮಗ್ರಿಯನ್ನು ನಾಶಪಡಿಸಿದಳು. ಇದನ್ನು ನೋಡಿದ ಬಾಲಕನು ಅಯ್ಯೋ ಅಯ್ಯೋ ಎನ್ನುತ್ತಾ ಅಳತೊಡಗಿದನು. ರೋಷಗೊಂಡ ಗೊಲ್ಲತಿಯು ತನ್ನ ಮಗನಿಗೆ ಗದರಿಸಿ ಬೆದರಿಸಿ ಮನೆಯೊಳಗೆ ಹೊರಟು ಹೋದಳು. ಭಗವಾನ್ ಶಿವನ ಪೂಜೆಯನ್ನು ತಾಯಿಯು ನಾಶ ಮಾಡಿದುದನ್ನು ನೋಡಿದ ಬಾಲಕನು ದೇವದೇವ ಮಹಾದೇವ ಎಂದು ಕರೆಯುತ್ತಾ ಮೂರ್ಛಿತನಾಗಿ ನೆಲಕ್ಕುರುಳಿದನು. ಅವನ ಕಣ್ಣುಗಳಿಂದ ಕಣ್ಣೀರ ಧಾರೆ ಹರಿಯುತ್ತಿತ್ತು. ಎರಡು ಘಳಿಗೆ ಕಳೆದಾಗ ಅವನು ಎಚ್ಚರಗೊಂಡು ಕಣ್ತೆರೆದನು. ಕಣ್ಣು ತೆರೆದಾಗ ಅವನ ಆ ಗುಡಿಸಲು ಭಗವಾನ್ ಶಿವನ ಅನುಗ್ರಹದಿಂದ ತತ್ಕಾಲದಲ್ಲೇ ಮಹಾಕಾಲನ ಸುಂದರ ಮಂದಿರವಾಗಿರುವುದನ್ನು ನೋಡಿದನು. ಹೊಳೆಯುವ ಮಣಿಮಯ ಕಂಬಗಳು ಅದರ ಶೋಭೆಯನ್ನು ಹೆಚ್ಚಿಸುತ್ತಿದ್ದವು. ಅಲ್ಲಿಯ ನೆಲ ಸ್ಫಟಿಕ ಮಣಿಗಳಿಂದ ನಿರ್ಮಾಣಗೊಂಡಿತ್ತು. ಪುಟವಿಟ್ಟ ಚಿನ್ನದ ಅನೇಕ ವಿಚಿತ್ರ ಕಲಶಗಳು ಆ ಶಿವಾಲಯವನ್ನು ಸುಶೋಭಿತಗೊಳಿಸಿದ್ದವು. ಅದರ ವಿಶಾಲವಾದ ದ್ವಾರಗಳು, ಕಿಟಕಿಗಳು, ಮಹಾದ್ವಾರವು ಸ್ವರ್ಣಮಯವಾಗಿ ಕಾಣುತ್ತಿತ್ತು. ಅಲ್ಲಿ ಬಹುಮೂಲ್ಯ ನೀಲಮಣಿ ಹಾಗೂ ವಜ್ರದಿಂದ ಮಾಡಿದ ಗೋಪುರಗಳು ಶೋಭಿಸುತ್ತಿದ್ದವು. ಆ ಶಿವಾಲಯದ ಮಧ್ಯಭಾಗದಲ್ಲಿ ದಯಾನಿಧಾನ ಶಂಕರನ ರತ್ನಮಯ ಲಿಂಗವು ಪ್ರತಿಷ್ಠಿತವಾಗಿತ್ತು. ಗೊಲ್ಲ ಬಾಲಕನು ನೋಡಿದನು, ಆ ಶಿವಲಿಂಗದ ಮೇಲೆ ತಾನು ಏರಿಸಿದ ಪೂಜಾ ಸಾಮಗ್ರಿಯು ಸುಸಜ್ಜಿತವಾಗಿತ್ತು. ಇದೆಲ್ಲವನ್ನು ನೋಡಿ ಅವನು ಥಟ್ಟನೆ ಎದ್ದು ನಿಂತನು. ಅವನು ಮನಸ್ಸಿನಲ್ಲಿ ಬಹಳ ಆಶ್ಚರ್ಯಗೊಂಡು ಪರಮಾನಂದ ಸಾಗರದಲ್ಲಿ ಮುಳುಗಿ ಹೋದನು. ಅನಂತರ ಭಗವಾನ್ ಶಿವನನ್ನು ಸ್ತುತಿಸುತ್ತಾ ಪದೇ ಪದೇ ಅವನ ಚರಣಗಳಲ್ಲಿ ತಲೆಬಾಗಿದನು.
ಸೂರ್ಯಾಸ್ತವಾದ ಬಳಿಕ ಆ ಗೋಪ ಬಾಲಕನು ಶಿವಾಲಯದಿಂದ ಹೊರಗೆ ಹೊರಟನು. ಹೊರಗೆ ಬಂದು ಅವನು ತನ್ನ ಗುಡಿಸಲನ್ನು ನೋಡಿದನು. ಅದು ಇಂದ್ರ ಭವನದಂತೆ ಶೋಭಿಸುತ್ತಿತ್ತು. ಅಲ್ಲಿ ಎಲ್ಲವೂ ಸುವರ್ಣಮಯವಾಗಿ ವಿಚಿತ್ರ ಹಾಗೂ ಪರಮ ಉಜ್ವಲ ವೈಭವದಿಂದ ಪ್ರಕಾಶಿತವಾಗಿತ್ತು. ಮತ್ತೆ ಅವನು ಆ ಭವನವನ್ನು ಹೊಕ್ಕನು. ಅದು ಎಲ್ಲ ಪ್ರಕಾರದ ಶೋಭೆಗಳಿಂದ ಸಂಪನ್ನವಾಗಿತ್ತು. ಆ ಭವನದಲ್ಲಿ ಎಲ್ಲೆಡೆ ಮಣಿ, ರತ್ನ, ಸುವರ್ಣವೇ ತುಂಬಿ ಹೋಗಿತ್ತು. ಪ್ರದೋಷ ಕಾಲದಲ್ಲಿ ಆನಂದದಿಂದ ಒಳಗೆ ಪ್ರವೇಶಿಸಿ ಬಾಲಕನು ನೋಡಿದನು. ಅವನ ತಾಯಿಯು ದಿವ್ಯ ಲಕ್ಷಣಗಳಿಂದ ಕೂಡಿ ಒಂದು ಸುಂದರ ಮಂಚದಲ್ಲಿ ಮಲಗಿದ್ದಳು. ರತ್ನಮಯ ಅಲಂಕಾರಗಳಿಂದ ಆಕೆಯ ಇಡೀ ಶರೀರವು ಹೊಳೆಯುತ್ತಿತ್ತು ಹಾಗೂ ಸಾಕ್ಷಾತ್ ದೇವಾಂಗನಿಯಂತೆ ಕಂಡುಬರುತ್ತಿದ್ದಳು. ವಿಹ್ವಲನಾದ ಆ ಬಾಲಕನು ತನ್ನ ತಾಯಿಯನ್ನು ತ್ವರಿತವಾಗಿ ಎಬ್ಬಿಸಿದನು. ಆಕೆಯು ಭಗವಾನ್ ಶಿವನ ಕೃಪೆಗೆ ಪಾತ್ರಳಾಗಿದ್ದಳು. ಗೊಲ್ಲತಿಯು ಎದ್ದು ನೋಡುತ್ತಾಳೆ, ಎಲ್ಲವೂ ಅಪೂರ್ವದಂತೆ ಆಗಿ ಹೋಗಿತ್ತು. ಅವಳು ಮಹದಾನಂದದಲ್ಲಿ ಮುಳುಗಿ ತನ್ನ ಮಗನನ್ನು ಎದೆಗೊತ್ತಿಕೊಂಡಳು. ಗಿರಿಜಾಪತಿಯ ಕೃಪಾಪ್ರಸಾದದ ಆ ಎಲ್ಲ ವೃತ್ತಾಂತವನ್ನು ಮಗನ ಬಾಯಿಯಿಂದ ಕೇಳಿ ಆ ಗೊಲ್ಲತಿಯು ನಿರಂತರ ಭಗವಾನ್ ಶಿವನ ಭಜನೆಯಲ್ಲಿ ತೊಡಗಿದ್ದ ರಾಜನಿಗೆ ಇದನ್ನೂ ಸೂಚಿಸಿದಳು. ರಾಜನು ತನ್ನ ನಿಯಮವನ್ನು ಪೂರ್ಣಗೊಳಿಸಿ ರಾತ್ರಿಯಲ್ಲೇ ಅಲ್ಲಿಗೆ ಬಂದು ಶಂಕರನನ್ನು ಸಂತುಷ್ಟಗೊಳಿಸಿದ ಗೊಲ್ಲತಿಯ ಬಾಲಕನನ್ನು ನೋಡಿದನು. ಮಂತ್ರಿ ಪುರೋಹಿತರೊಂದಿಗೆ ನೋಡಿದ ಚಂದ್ರಸೇನ ರಾಜನು ಪರಮಾನಂದದ ಸಮುದ್ರದಲ್ಲಿ ಮುಳುಗಿದನು. ಕಣ್ಣುಗಳಿಂದ ಪ್ರೇಮಾಶ್ರುಗಳನ್ನು ಸುರಿಸುತ್ತಾ ಸಂತೋಷವಾಗಿ ಶಿವನ ನಾಮಗಳನ್ನು ಕೀರ್ತಿಸುತ್ತಾ ಆ ಬಾಲಕನನ್ನು ಅಪ್ಪಿಕೊಂಡನು. ಬ್ರಾಹ್ಮಣರೇ, ಆಗ ಅಲ್ಲಿ ಭಾರಿ ದೊಡ್ಡ ಉತ್ಸವ ನಡೆಯತೊಡಗಿತು. ಎಲ್ಲ ಜನರು ಆನಂದ ವಿಭೋರರಾಗಿ ಮಹೇಶ್ವರನ ನಾಮವನ್ನು ಮತ್ತು ಕೀರ್ತಿಯನ್ನು ಕೀರ್ತಿಸತೊಡಗಿದರು. ಈ ಪ್ರಕಾರ ಶಿವನ ಈ ಅದ್ಭುತ ಮಹಾತ್ಮ್ಯವನ್ನು ನೋಡಿದ ಪುರವಾಸಿಗಳಿಗೆ ಬಹಳ ಹರ್ಷವಾಯಿತು. ಇದೇ ಚರ್ಚೆಯಲ್ಲಿ ಆ ಇಡೀ ರಾತ್ರಿಯೂ ಕ್ಷಣದಂತೆ ಕಳೆದು ಹೋಯಿತು. ಯುದ್ಧಕ್ಕಾಗಿ ನಗರವನ್ನು ಸುತ್ತಲೂ ಆಕ್ರಮಿಸಿ ನಿಂತಿದ್ದ ರಾಜರೂ ಕೂಡ ಪ್ರಾತಃ ಕಾಲ ತಮ್ಮ ಗುಪ್ತಚರರಿಂದ ಆ ಎಲ್ಲ ಅದ್ಭುತ ಚರಿತ್ರವನ್ನು ಕೇಳಿದರು. ಅದನ್ನು ಕೇಳಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಅಲ್ಲಿಗೆ ಬಂದ ಎಲ್ಲ ನರಪತಿಗಳು ಒಟ್ಟಿಗೆ ಸೇರಿ ಪರಸ್ಪರ ಹೀಗೆ ಮಾತನಾಡಿಕೊಂಡರು. ಈ ಚಂದ್ರಸೇನ ರಾಜನು ದೊಡ್ಡ ಶಿವಭಕ್ತನಾಗಿರುವನು. ಆದ್ದರಿಂದ ಇವನನ್ನು ಜಯಿಸುವುದು ಕಠಿಣವಾಗಿದೆ. ಇವನು ಸರ್ವಥಾ ನಿರ್ಭಯನಾಗಿ ಮಹಾಕಾಲನ ನಗರಿ ಉಜ್ಜಯಿನಿಯನ್ನು ಪಾಲಿಸುತ್ತಿರುವನು. ಅವನ ಪುರದ ಬಾಲಕನೂ ಇಂಥ ಶಿವಭಕ್ತನಾಗಿರುವನು. ಈ ಚಂದ್ರಸೇನ ರಾಜನಾದರೂ ಮಹಾಶಿವಭಕ್ತ ಆಗಿಯೇ ಇದ್ದಾನೆ. ಇವನೊಡನೆ ವಿರೋಧ ಕಟ್ಟಿಕೊಂಡರೆ ನಿಶ್ಚಯವಾಗಿಯೂ ಭಗವಾನ್ ಶಿವನು ಕ್ರೋಧಗೊಳ್ಳುವನು. ಅವನ ಕ್ರೋಧದಿಂದ ನಾವೆಲ್ಲರೂ ನಾಶವಾಗಿ ಹೋದೆವು. ಆದ್ದರಿಂದ ಈ ನೃಪತಿಯೊಡನೆ ಸಂಧಾನ ಮಾಡಿಕೊಳ್ಳಬೇಕು. ಹೀಗಾದಾಗ ಮಹೇಶ್ವರನು ನಮ್ಮ ಮೇಲೆ ಕೃಪೆ ತೋರುವನು. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಹೀಗೆ ನಿಶ್ಚಯಿಸಿ ಶುದ್ಧ ಹೃದಯವುಳ್ಳ ಇವರೆಲ್ಲ ಭೂಪಾಲರು ಆಯುಧಗಳನ್ನು ತೊರೆದರು. ಅವರ ಮನಸ್ಸಿನಿಂದ ವೈರಭಾವವು ಹೊರಟು ಹೋಯಿತು.
ಆ ಎಲ್ಲ ರಾಜರು ಅತ್ಯಂತ ಪ್ರಸನ್ನರಾಗಿ ಚಂದ್ರಸೇನನ ಅಪ್ಪಣೆಯನ್ನು ಪಡೆದು ಮಹಾಕಾಲನ ಆ ರಮಣೀಯ ನಗರದೊಳಗೆ ಪ್ರವೇಶಿಸಿದರು. ಅಲ್ಲಿ ಅವರು ಮಹಾಕಾಲನನ್ನು ಪೂಜಿಸಿದರು. ಮತ್ತೆ ಅವರೆಲ್ಲರೂ ಆ ಗೊಲ್ಲತಿಯ ಮಹಾ ಅಭ್ಯುದಯಪೂರ್ಣ ದಿವ್ಯ ಸೌಭಾಗ್ಯವನ್ನು ಭೂರಿ ಭೂರಿಯಾಗಿ ಪ್ರಶಂಸಿಸುತ್ತಾ ಆಕೆಯ ಮನೆಗೆ ಹೋದರು. ಅಲ್ಲಿ ಚಂದ್ರಸೇನ ರಾಜನು ಮುಂದೆ ಬಂದು ಅವರ ಸ್ವಾಗತ ಸತ್ಕಾರ ಮಾಡಿದನು. ಅವರು ಬಹುಮೂಲ್ಯ ಆಸನಗಳಲ್ಲಿ ಕುಳಿತು ಆಶ್ಚರ್ಯಚಕಿತರಾಗಿ ಆನಂದಿತರಾದರು. ಗೊಲ್ಲ ಬಾಲಕನ ಮೇಲೆ ಕೃಪೆ ಮಾಡಲಿಕ್ಕಾಗಿ ಸಾಕ್ಷಾತ್ ಪ್ರಕಟವಾದ ಶಿವಾಲಯವನ್ನು ಮತ್ತು ಶಿವಲಿಂಗವನ್ನು ದರ್ಶಿಸಿ ಎಲ್ಲ ರಾಜರು ತಮ್ಮ ಉತ್ತಮ ಬುದ್ಧಿಯನ್ನು ಭಗವಾನ್ ಶಿವನ ಚಿಂತನೆಯಲ್ಲಿ ತೊಡಗಿಸಿದರು. ಅನಂತರ ಆ ಎಲ್ಲ ನೃಪತಿಗಳು ಭಗವಾನ್ ಶಿವನ ಕೃಪೆಯನ್ನು ಪಡೆದು ಆ ಗೊಲ್ಲ ಬಾಲಕನಿಗೆ ಅನೇಕ ವಸ್ತುಗಳನ್ನು ಸಂತೋಷವಾಗಿ ಉಡುಗೊರೆಯಾಗಿ ಕೊಟ್ಟರು. ಆ ಎಲ್ಲ ರಾಜರು ತಮ್ಮ ರಾಜ್ಯಗಳಲ್ಲಿರುವ ಎಲ್ಲ ಗೊಲ್ಲರಿಗೆ ಈ ಬಾಲಕನನ್ನೇ ರಾಜನನ್ನಾಗಿಸಿದರು. ಇದೇ ಸಮಯದಲ್ಲಿ ಸಮಸ್ತ ದೇವತೆಗಳಿಂದ ಪೂಜಿತ ಪರಮ ತೇಜಸ್ವಿ ವಾನರ ರಾಜ ಹನುಮಂತನು ಅಲ್ಲಿ ಪ್ರಕಟನಾದನು. ಅವನು ಬರುತ್ತಲೇ ಎಲ್ಲ ರಾಜರು ಲಘು ಬಗೆಯಿಂದ ಎದ್ದು ನಿಂತರು. ಅವರೆಲ್ಲರೂ ಭಕ್ತಿಭಾವದಿಂದ ವಿನಮ್ರರಾಗಿ ಅವನಿಗೆ ತಲೆಬಾಗಿದರು. ರಾಜರಿಂದ ಪೂಜಿತನಾದ ವಾನರ ರಾಜ ಆಂಜನೇಯನು ಅವರೆಲ್ಲರ ನಡುವೆ ಕುಳಿತು ಆ ಗೊಲ್ಲ ಬಾಲಕನನ್ನು ಅಪ್ಪಿಕೊಂಡು ಆ ರಾಜರ ಕಡೆಗೆ ನೋಡುತ್ತಾ ಇಂತೆಂದನು: ರಾಜರುಗಳೇ, ನೀವೆಲ್ಲರೂ ಹಾಗೂ ಇತರ ದೇಹಧಾರಿಗಳೆಲ್ಲರೂ ನನ್ನ ಮಾತನ್ನು ಕೇಳಿರಿ. ಇದರಿಂದ ನಿಮಗೆ ಒಳಿತಾಗುವುದು. ಭಗವಾನ್ ಶಿವನಲ್ಲದೆ ದೇಹಧಾರಿಗಳಿಗೆ ಬೇರೆ ಯಾವುದೇ ಗತಿ ಇಲ್ಲ. ಈ ಗೋಪ ಬಾಲಕನು ಶಿವನ ಪೂಜೆಯನ್ನು ದರ್ಶಿಸಿ ಅದರಿಂದ ಪ್ರೇರಿತನಾಗಿ ಮಂತ್ರವಿಲ್ಲದೆಯೂ ಶಿವನನ್ನು ಪೂಜಿಸಿ ಅವನನ್ನು ಪಡೆದುಕೊಂಡನು. ಇದು ಸೌಭಾಗ್ಯದ ಮಾತಾಗಿದೆ. ಗೊಲ್ಲ ವಂಶದ ಕೀರ್ತಿಯನ್ನು ಬೆಳೆಸುವ ಈ ಬಾಲಕನು ಭಗವಾನ್ ಶಂಕರನ ಶ್ರೇಷ್ಠ ಭಕ್ತನಾಗಿರುವನು. ಈ ಲೋಕದಲ್ಲಿ ಸಮಸ್ತ ಭೋಗಗಳನ್ನೂ ಅನುಭವಿಸಿ ಅಂತ್ಯದಲ್ಲಿ ಇವನು ಮೋಕ್ಷವನ್ನು ಪಡೆಯುವನು. ಇವನ ವಂಶ ಪರಂಪರೆಯ ಅಂತರ್ಗತ ಎಂಟನೆಯ ತಲೆಮಾರಿನಲ್ಲಿ ಮಹಾಯಶಸ್ವಿ ನಂದನು ಹುಟ್ಟುವನು. ಅವನಲ್ಲಿ ಸಾಕ್ಷಾತ್ ಭಗವಾನ್ ನಾರಾಯಣನು ಅವನಿಗೆ ಪುತ್ರ ರೂಪದಲ್ಲಿ ಪ್ರಕಟನಾಗಿ ಶ್ರೀಕೃಷ್ಣ ನಾಮದಿಂದ ಪ್ರಸಿದ್ಧನಾಗುವನು. ಇಂದಿನಿಂದ ಈ ಗೋಪಕುಮಾರನು ಈ ಜಗತ್ತಿನಲ್ಲಿ ಶ್ರೀಕರ ಎಂಬ ಹೆಸರಿನಿಂದ ವಿಶೇಷ ಖ್ಯಾತನಾಗುವನು. ಸೂತ ಪುರಾಣಿಕರು ಹೇಳುತ್ತಾರೆ, ಬ್ರಾಹ್ಮಣರೇ, ಹೀಗೆ ಹೇಳಿ ಅಂಜನೀ ನಂದನ ಶಿವಸ್ವರೂಪಿ ವಾನರ ರಾಜ ಹನುಮಂತನು ಸಮಸ್ತ ರಾಜರನ್ನು ಮತ್ತು ಚಂದ್ರಸೇನನನ್ನು ಕೃಪಾದೃಷ್ಟಿಯಿಂದ ನೋಡಿದನು. ಅನಂತರ ಅವನು ಆ ಬುದ್ಧಿವಂತ ಗೊಲ್ಲ ಬಾಲಕ ಶ್ರೀಕರನಿಗೆ ತುಂಬಾ ಸಂತೋಷದಿಂದ ಭಗವಾನ್ ಶಿವನಿಗೆ ಬಹಳ ಪ್ರಿಯವಾದ ಶಿವೋಪಾಸನೆಯ ಆಚಾರ ವ್ಯವಹಾರಗಳನ್ನು ಉಪದೇಶಿಸಿದನು. ಇದಾದ ಬಳಿಕ ಪರಮ ಪ್ರಸನ್ನನಾದ ಹನುಮಂತನು ಚಂದ್ರಸೇನ ಮತ್ತು ಶ್ರೀಕರನಿಂದ ಬೀಳ್ಕೊಂಡು ಆ ಎಲ್ಲ ರಾಜರು ನೋಡು ನೋಡುತ್ತಿರುವಂತೆ ಅಲ್ಲೇ ಅಂತರ್ಧಾನನಾದನು. ಆ ರಾಜರೆಲ್ಲರೂ ಹರ್ಷ ತುಂಬಿ ಸಮ್ಮಾನಿತರಾಗಿ ಚಂದ್ರಸೇನ ರಾಜನಿಂದ ಅಪ್ಪಣೆಯನ್ನು ಪಡೆದು ಬಂದ ಹಾಗೆ ಮರಳಿದರು.
ಮಹಾತೇಜಸ್ವಿ ಶ್ರೀಕರನೂ ಕೂಡ ಆಂಜನೇಯನಿಂದ ಉಪದೇಶ ಪಡೆದು ಧರ್ಮಜ್ಞ ಬ್ರಾಹ್ಮಣರೊಂದಿಗೆ ಶಂಕರನ ಉಪಾಸನೆ ಮಾಡತೊಡಗಿದನು. ಚಂದ್ರಸೇನ ಮಹಾರಾಜ ಮತ್ತು ಗೋಪ ಬಾಲಕ ಶ್ರೀಕರ ಇಬ್ಬರೂ ಬಹಳ ಸಂತೋಷದೊಂದಿಗೆ ಮಹಾಕಾಲನ ಸೇವೆ ಮಾಡುತ್ತಿದ್ದರು. ಅವನನ್ನೇ ಆರಾಧಿಸಿ ಅವರಿಬ್ಬರೂ ಪರಮ ಪದವನ್ನು ಹೊಂದಿದರು. ಹೀಗೆ ಮಹಾಕಾಲ ಎಂಬ ಶಿವಲಿಂಗವು ಸತ್ಪುರುಷರ ಆಶ್ರಯವಾಗಿದೆ. ಭಕ್ತವತ್ಸಲ ಶಂಕರನು ದುಷ್ಟರನ್ನು ಸರ್ವಥಾ ನಾಶ ಮಾಡುವವನಾಗಿದ್ದಾನೆ. ಹೀಗೆ ಪರಮ ಪವಿತ್ರ ರಹಸ್ಯಮಯ ಆಖ್ಯಾನವನ್ನು ಹೇಳಲಾಯಿತು. ಇದು ಎಲ್ಲ ಪ್ರಕಾರದ ಸುಖವನ್ನು ಕೊಡುವುದಾಗಿದೆ. ಇದು ಶಿವಭಕ್ತಿಯನ್ನು ಹೆಚ್ಚಿಸಿ ಸ್ವರ್ಗವನ್ನು ದೊರಕಿಸಿಕೊಡುತ್ತದೆ.